ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಹೇಳಿ ಭಾವಿಸ್ತೀನಿ. ವರ್ಷದ ಕೊನೆಯ ದಿನ ಒಂದೊಳ್ಳೆ ಸಿನಿಮಾನ ನೋಡಿ ಇಯರ್ ಎಂಡ್ ಮಾಡೋಣ ಅಂತ ಹೇಳಿ ಕಾಟೇರ ಸಿನಿಮಾಗೆ ಹೋಗಿದ್ದೆ. ತರುಣ್ ಕಿಶೋರ್ ಅವರ ನಿರ್ದೇಶನದಲ್ಲಿ ಹಾಗೆ ರಾಕ್ಲೈನ್ ವೆಂಕಟೇಶ್ ಅವರ ಪ್ರೊಡಕ್ಷನಲ್ಲಿ ಇರುವಂತಹ ಕಾಟೇರ ಸಿನಿಮಾ ನಿಜವಾಗ್ಲೂ ದರ್ಶನ್ ಅವರ ಮೆಜೆಸ್ಟಿಕ್ ಸಿನಿಮಾ ನಂತರ ಒಂದು ಒಳ್ಳೆ ಇಂಟೆನ್ಸ್ ಆ್ಯಕ್ಟಿಂಗ್ ನೋಡಬಹುದಾದಂತಹ ಸಿನಿಮಾ ಇದು ಕಾಟೇರ ಅಂತ ಹೇಳಿ ಹೇಳ್ಬೋದು. ದರ್ಶನ್ ಅವರ ಮೆಜೆಸ್ಟಿಕ್ ಇರ್ಬೋದು, ಅದಾದ ನಂತರ ನನ್ನ ಪ್ರೀತಿಯ ರಾಮು, ಲಾಲಿ ಹಾಡು, ನವಗ್ರಹ, ಸಾರಥಿ, ಈ ಸಿನಿಮಾದ ನಂತರ ನಿಜವಾಗ್ಲೂ ಆ್ಯಕ್ಟಿಂಗಿಗೆ ಬಹಳ ಸ್ಕೋಪ್ ಇರುವಂತಹ ರೋಲ್ನ ನಿಭಾಯಿಸಿದ್ದಾರೆ ಅಂತ ನನ್ನ ಫ್ರ್ಯಾಂಕ್ ಒಪಿನಿಯನ್. ಹಾಗೆ ಸಿನಿಮಾದಲ್ಲಿ ಪ್ರತಿಯೊಂದು ಡಿಟೇಲಾಗಿ ಮಾಡಿರುವಂಥದ್ದು, ಈಗ ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರಲ್ಲಿ ಇರುವಂತಹ ಕತೆ ಹಂದರವನ್ನು ನೈಜ ಘಟನೆ ಆಧಾರಿತ ಸಿನಿಮಾ ಇದು. ಅದನ್ನು ನೀಟಾಗಿ ಎಲ್ಲೂ ಬೋರ್ ಆಗದೇ ಇರೋ ರೀತಿ ತೋರಿಸಿದ್ದಾರೆ. ಎಲ್ಲರೂ ಸಾಮಾಜಿಕ ಕಳಕಳಿ ಇರೋ ಸಿನಿಮಾ ಮಾಡಬೇಕು ಸಿನಿಮಾ ಮಾಡಬೇಕು ಅಂತಾರೆ. ಆದರೆ ಈ ಕತೆನೇ ಸಾಮಾಜಿಕ ಕಳಕಳಿ ಇರುವಂತಹ ಕತೆ ಆಗಿರೋದ್ರಿಂದ ನಮಗೆ ಎಲ್ಲೋ ಅದನ್ನು ಪ್ರೆಷರ್ ಹಾಕಿ ಕತೆನ ತುರುಕ್ತಾ ಇದ್ದಾರೆ ಅಂತ ಅನಿಸಲ್ಲ. ಅಷ್ಟು ನೀಟಾಗಿ ಡಿರೆಕ್ಷನ್ ಮಾಡಿದ್ದಾರೆ ತರುಣ್ ಕಿಶೋರ್ ಅವರು. ಇನ್ನು ಸಿನಿಮಾನ ಅಂಬರೀಷ್ ಅವರ ಆಶೀರ್ವಾದದೊಂದಿಗೆ ಮಾಡಿರುವಂತಹ ಸಿನಿಮಾ ಇದಾಗಿದೆ. ಹಾಗೆ ಸಿನಿಮಾನ ಅರ್ಜುನನಿಗೆ ಅರ್ಪಣೆ ಮಾಡಿದ್ದಾರೆ. ಅದನ್ನು ನೋಡಿ ನಿಜವಾಗ್ಲೂ ಒಂದು ನಿಮಿಷ ಭಾವುಕರಾಗಿದ್ದಂತೂ ಹೌದು. ಇನ್ನು ಸಿನಿಮಾದಲ್ಲಿ ಹೇಳಬೇಕಂತಂದರೆ ಬ್ಯಾಕ್ಗ್ರೌಂಡ್ ಸ್ಕೋರ್ ತುಂಬ ಚೆನ್ನಾಗಿದೆ. ಆದರೆ ಸಂಗೀತ ನನಗೆ ಏನು ಅಷ್ಟಕ್ಕಷ್ಟೇ ಅಂತ ಅನ್ನಿಸ್ತು. ಸಾವಿರದ ಒಂಬೈನೂರ ಎಪ್ಪತ್ತು ಎಂಬತ್ತರಲ್ಲಿ ಹಾಡು ಹೇಗಿತ್ತು ಅಂತ ದರ್ಶನ್ ಅವ್ರ ಇಂಟರ್ವ್ಯೂಲಿ ಹೇಳಿದ್ದಾರೆ. ಬಟ್ ನಿಜವಾಗ್ಲೂ ಹರಿಕೃಷ್ಣ ಅವ್ರನ್ನ ಬಿಡಬೇಕು ಮ್ಯೂಸಿಕ್ಕಿಗೆ, ಇನ್ನು ಅವ್ರನ್ನ ಬಿಡಬೇಕು ಅಂತ ನನಗನ್ಸುತ್ತೆ. ಬ್ಯಾಕ್ಗ್ರೌಂಡ್ ಸ್ಕೋರ್ ಮಾತ್ರ ನಿಜವಾಗ್ಲೂ ಹರಿಕೃಷ್ಣ ಅವ್ರನ್ನ ಬಿಟ್ಟರೆ ಬೇರೆ ಯಾರೂ ಇಲ್ಲ ಅನ್ನುವಷ್ಟು ತುಂಬ ಚೆನ್ನಾಗಿದೆ. ಆದರೆ ಸಂಗೀತದ ವಿಷಯಕ್ಕೆ ಬಂದರೆ ಖಂಡಿತವಾಗ್ಲೂ ಇಲ್ಲ. ನೀವಿವಾಗ ಬ್ಯಾಕ್ಗ್ರೌಂಡ್ ಸ್ಕೋರ್ನ ಫೀಲ್ ಮಾಡ್ಬೋದು. ಆ್ಯಂಡ್ ದರ್ಶನ್ ಅವರ ಇಂಟ್ರೊಡಕ್ಷನ್ ಸೀನ್ ಇದು ನಿಜವಾಗ್ಲೂ ಅವರ ಅಭಿಮಾನಿಗಳಿಗೆ ಹಬ್ಬ ಅಂತ ಹೇಳ್ಬೋದು. ಇನ್ನು ದರ್ಶನ್ ಅವ್ರ ಕೈಯಲ್ಲಿರೋ ಬ್ಯಾಗ್ ನೋಡಿದ್ರೆ ನಿಜವಾಗ್ಲೂ ಎಷ್ಟು ಡೀಟೇಲಿಂಗಾಗಿ ಕೆಲಸ ಮಾಡಿದ್ದಾರೆ ಅಂತ ಅನಿಸುತ್ತೆ. ಸಾವಿರದ ಒಂಬೈನೂರ ಎಂಬತ್ತರಲ್ಲಿ ತೊಂಬತ್ತರಲ್ಲಿ ಅದೇ ರೀತಿಯಾಗಿರುವಂಥ ವಯರ್ ಬ್ಯಾಗ್ಗಳು ಬರ್ತಾಯಿತ್ತು. ಸೊ ಆ್ಯಂಡ್ ಅವರ ವಾಯ್ಸ್ ಮಾಡ್ಯುಲೇಷನ್ ಅಂತೂ ಎಕ್ಸ್ಟ್ರಾಡಿನರಿ ಅಂತ ಹೇಳ್ಬೋದು. ದರ್ಶನ್ ಅವ್ರ ವಾಯ್ಸ್ನ ನೀವು ಇವಾಗ ಫೀಲ್ ಮಾಡಿ.
ನನ್ನ ಹೆಸರು
ಸಿನಿಮಾದ ಎಡಿಟಿಂಗ್ ಹಾಗೂ ಸಿನಿಮ್ಯಾಟೋಗ್ರಫಿ ತುಂಬ ಚೆನ್ನಾಗಿದೆ, ಸುಧಾಕರ್ ಅವರು ಹಾಗೆ ಪ್ರಕಾಶ್ ಅವರದು. ಇನ್ನು ಸಿನಿಮಾದಲ್ಲಿ ತಾರಾಂಗಣ ಬಹುದೊಡ್ಡ ತಾರಾಂಗಣ ಅಂತ ಹೇಳ್ಬೋದು. ವಿನೋದ್ ಆಳ್ವಾ ಅವರು, ಜಗಪತಿ ಬಾಬು ಅವರು, ಶ್ರುತಿ ಅವರು, ಗೋವಿಂದರಾಜ್ ಅವರು, ಪದ್ಮಾವಾಸಂತಿ ಅವರು, ಹಾಗೆ ಬಿರಾದರ್ ಅವರು, ಹೀಗೆ ಸಾಕಷ್ಟು ಜನ ಇರುವಂತಹ ಸಿನಿಮಾ. ಇನ್ನು ಹೀರೋಯಿನ್ ವಿಷಯಕ್ಕೆ ಬಂತಂದರೆ ಮಾಲಾಶ್ರೀ ಹಾಗೂ ಕೋಟಿರಾಮು ಅವರ ಮಗಳು ಆರಾಧನಾ ಅವರು ಹೀರೋಯಿನ್ ಆಗಿ ಮಾಡಿರುವಂತಹ ಮೊದಲನೇ ಚಿತ್ರ ಇದು. ಹೀರೋಯಿನ್ ಅಂದಾಕ್ಷಣ ಸುಮ್ಮನೆ ಯಾವುದೋ ಒಂದು ಗ್ಲ್ಯಾಮರ್ ರೋಲ್ಗೆ ಅಥವಾ ಸುಮ್ಮನೆ ಹೀರೋಯಿನ್ ಬೇಕು ಅಂತ ಹೇಳಿ ಇಟ್ಕೊಳ್ಳುವಂಥ ಸಿನಿಮಾ ಇದಲ್ಲ. ಒಂದೊಳ್ಳೆ ಸಾಮಾಜಿಕ ಕಳಕಳಿ ಇರುವಂತಹ ಪಾತ್ರನ ಕೊಟ್ಟಿದ್ದಾರೆ. ಅದನ್ನು ತುಂಬ ಚೆನ್ನಾಗಿ ನಿಭಾಯಿಸಿದ್ದಾರೆ. ಎಲ್ಲೋ ಆರ್ಟಿಫಿಷಿಯಲ್ ಆಗಿ ಆ್ಯಕ್ಟ್ ಮಾಡಿದ್ದಾರೆ ಅಂತ ನನಗಂತೂ ಫೀಲ್ ಆಗಲಿಲ್ಲ. ಡ್ಯಾನ್ಸ್ ವಿಷಯದಲ್ಲೂ ಅಷ್ಟೇ ತುಂಬ ಚೆನ್ನಾಗಿ ಡ್ಯಾನ್ಸ್ ಮಾಡಿದ್ದಾರೆ. ದರ್ಶನ್ ಅವ್ರಿಗೆ ಪರ್ಫೆಕ್ಟ್ ಹೈಟ್ ಅಂತ ಅನ್ನಿಸ್ತು. ಬಟ್ ಅವರಿಬ್ಬರು ಪೇರಲ್ಲಿ ಸ್ವಲ್ಪ ಅನಿಸುತ್ತೆ, ಬಟ್ that's okay. ಅವರ ಅಷ್ಟೊಂದು ಜಾಸ್ತಿ ಸೀನ್ಸ್ ಇಲ್ಲದೆ ಇರೋದ್ರಿಂದ ಹೀರೋ ಹೀರೋಯಿನ್ದು ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ಇನ್ನು ಸಿನಿಮಾದ ಡೈಲಾಗ್ ವಿಷಯ, ಫೈಟಿಂಗ್ ವಿಷಯ ಎರಡೂ ಅಷ್ಟೇ ತುಂಬ ಚೆನ್ನಾಗಿದೆ. ಯಾವುದೋ ಒಂದು ಹೀರೋಗೆ ಆಪೋಸಿಟ್ಟಾಗಿ ಕೊಡಬೇಕು ಅನ್ನೋಂತಹ ಡೈಲಾಗ್ಸ್ ಎಲ್ಲೂ ಇಲ್ಲ. ಫೈಟಿಂಗು ಅಷ್ಟೇ, ಸುಮ್ಮನೆ ಏನೋ ಫೈಟ್ ಮಾಡಿಸ್ಬೇಕಲ್ಲ ಮಾಸ್ಗೋಸ್ಕರ ಅಂತ ಹೇಳಿ ಆ ರೀತಿಯಾಗಿ ಇಲ್ಲ. ತುಂಬ ನೀಟಾಗಿ ಒಂದು ಒಳ್ಳೆ ಸಾಮಾಜಿಕ ಕಳಕಳಿ ಇರುವಂತಹ ಕತೆ ಹಂದರ ಇಟ್ಕೊಂಡು ಮಾಡಿರುವಂತಹ ಕಾಟೇರ ಸಿನಿಮಾನ ಖಂಡಿತವಾಗ್ಲೂ ಫ್ಯಾಮಿಲಿ ಸಮೇತ ಎಲ್ಲರೂ ಹೋಗಿ ಸಿನಿಮಾ ಮಂದಿರದಲ್ಲಿ ನೋಡಬಹುದು ಅನ್ನುವಂತಹ ಸಿನಿಮಾ ಇದು. ಸೊ ನನ್ನ ಈ ಚಿಕ್ಕ ರಿವ್ಯೂ ನಿಮಗೇನಾದರೂ ಇಷ್ಟ ಆಗಿದ್ದರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೆ ನೀವು ಸಿನಿಮಾ ಹೋಗಿ ನೋಡಿದ್ರ ನಿಮಗೇನನ್ನಿಸ್ತು ಸಿನಿಮಾದ ಬಗ್ಗೆ ಅಂತ ಹೇಳಿ ಕಮೆಂಟ್ ಬಾಕ್ಸಲ್ಲಿ ತಿಳಿಸೋದನ್ನ ಮರಿಬೇಡಿ. ಮತ್ತೊಂದು ವಿಡಿಯೋ ಜೊತೆ ಆದಷ್ಟು ಬೇಗ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.